ಪುನರಚನೆ ಯಾರು ವಿರೋಧ ಮಾಡ್ರಿ ಯಾರು ಪರವಾಗಿ ಯಾರು ಅದ್ರು ಕೆಲವರು ಬಿಡಲಿಕ್ಕೆ ವಿರೋಧ ಇದೆ ಕೆಲವರು ಕಂಟಿನ್ಯೂ ಮಾಡಿ ಅಂತಿದ್ದಾರೆ ಅದ ವರ್ಷ ತೀರ್ಮಾನ ಅಲ್ರಿ ಎಲ್ಲರೂ ಆಗಲಿಕ್ಕೆ ಎಲ್ಲರೂ ಅವರು ಇದಾರೆ ಯಾರು ಮಾಡಬೇಕು ಅನ್ನೋದು ಪ್ರಶ್ನೆ ಬರ್ತೈತೆ ಯೋಗೇಶ್ವರ ಲಕ್ಷ್ಮಣ ಸೌದಿ ಅವರಿಗೆ ಮಾತಿ ಕೊಡುವ ನಾವು ನಮ್ಮ ಡ್ಯೂಟಿ ಅಲ್ಲ ಯಾರಿಗೆ ಕೊಡಬೇಕಂತ ಅಂಗಡಿ ಬಾಲಕೃಷ್ಣ ಅವರು ಕೂಡ ನಮಗೆ ಕೊಡಿ ಯೋಗೇಶ್ವರ ಬದಲಿ ಅನ್ನೋ ಲೆಕ್ಕ ಮಾತಾಡಿದ್ದಾರೆ ಸರ್ ಅದಕ್ಕೆ ಯಾರು ಕೊಟ್ಟೇ ಇಲ್ಲ ಜಗಳ ಪ್ರಶ್ನೆ ನೋಡೋಣ ಸಚಿವರು ಮಾಡಬೇಕ್ರೆ ಎಲ್ಲ ಅಳದು ತುಂಬಿ ಮಾಡ್ತಾರೆ ಸಿಗ್ಗಾವಿ ಉಪಚುನಾವಣೆ ಗೆಲುವು ಸತೀಶ್ ಜಾರಕಿಹೊಳರಿಗೆ ಎಷ್ಟು ಶಕ್ತಿ ಉತ್ಸಾಹ ತುಂಬಿದೆ ಸಿಎಂ ಕನಸಿಗೆ ಮುಂದಿನ ಇಪ್ಪತ್ತೆಂಟಕ್ಕೆ ನೋಡಿ ನಾವು ಮುಂಚೆನೇ ಹೇಳಿದ್ವಿ ಈ ಚುನಾವಣೆ ಬರೋಕ್ಕಿಂತ ಮುಂಚೆ ಇಪ್ಪತ್ತೆಂಟು ಹೇಳಿದ್ವಿ ಇದು ಎಕ್ಸ್ಟ್ರಾ ನಮ್ಗೊಂದು ಶಕ್ತಿ ಕೊಟ್ಟಿದೆ ಇಲ್ಲ ಅಂತ ಆಗಲ್ಲ ನಮ್ಮ ಕ್ಲೇಮ್ ನಾವು ಇಪ್ಪತ್ತೆಂಟು ಅಂತ ಹೇಳಿದ್ವಿ ಸಿಕ್ಕ ಚುನಾವಣೆ ಅಚಾನಕ್ ಬಂತು ಉಪ ಚುನಾವಣೆಯಲ್ಲಿ ಅದರ ಲಾಭ ನಾವು ಪಡೆಯುವಂಥ ಪ್ರಯತ್ನ ಮಾಡಿದೀವಿ ನಮ್ಮ ಶಕ್ತಿ ಕೂಡ ತೋರಿಸುವಂಥ ಪ್ರಯತ್ನ ಚುನಾವಣೆ ಮಾಡಿದ್ದೀವಿ ಅದು ಯಶಸ್ವಿ ಕೂಡ ಆಗಿದೆ ಯಾವ ಪ್ರಮುಖ ಯಾವ ಪಟ್ಟೋರು ಈ ವಿಷಯ ಭಾಳ ವಿಷಯ ಇದೆ ಅದು ಪ್ರಮುಖವಾಗಿರುವಂಥ ವಿಚಾರ ಕೇಂದ್ರ ಸರ್ಕಾರ ಅದಕ್ಕೆ ಅನುಮತಿ ಕೊಡ್ತಾ ಇಲ್ಲ ಯಾವುದೋ ಒಂದು ಎಫ್ ಐ ಸುಮ್ಮನೆ ಮುಂದೂಡ್ತಿದ್ದಾರೆ ಸೊ ಅವರು ಗಮನ ಹರಿಸ್ಬೇಕು ಬಗ್ಗೆ ಹಾರಿಸೋಂಥ ಪ್ರಯತ್ನ ಮಾಡಿದ್ರು ಚಿಂತೆ ಯಾರು ಯಾರಿದ್ರು ಬೊಮ್ಮಾಯಿ ಇದ್ದಾಗೂ ಅದಕ್ಕಾಗಿಲ್ಲ ಅಲ್ಲ ಬೊಮ್ಮಾಯಿ ಇದ್ದಾಗಿದ್ರೆ ಪ್ರಶ್ನೆಗೆ ಕೇಳಬೇಕಾಗಿತ್ತು ಬೊಮ್ಮಾಯಿಯವರು ಇದ್ರಲ್ಲ ಅವ್ರ ಸರ್ಕಾರ ಇದ್ದಾಗೆ ಅದು ಆಗಿಲ್ಲ ಅಂದ್ಬೇಕ್ ಯಾರು ಮಗ ಆರೋಪ ಮಾಡೋದು ಅದು ಲಿಂಗಾಯಿತರು ಹಿಂದುಳಿದವರೆಗೆ ದಲಿತರಂತ ಬರೋಲ್ಲ ಸರ್ಕಾರ ಕಾನೂನು ಆ ನಿಟ್ಟಿನಲ್ಲಿ ನಾವು ನ್ಯಾಯ ನ್ಯಾಯ ಒದಗಿಸಬೇಕಾದ ವರ್ತಾಯಿ ಜಾತಿ ಆದ ಮೇಲೆ ಒದಗಿಸಲಿಕ್ಕೆ ಆಗಲ್ಲ ಗುರುಬರು ಗಂಗಾ ಮತಸ್ಥರು ಮೀಸಲಾತಿ ವಿಚಾರದಲ್ಲಿ ಆಗ್ರಹಗಳನ್ನು ಇಟ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಹಾಕಿದ್ದಾರೆ ಅಂತ ದೊಡ್ಡ ದೊಡ್ಡ ಸಮುದಾಯಗಳೇ ಮೀಸಲಾತಿ ಕೇಳಿದರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತ ಸರ್ ಈಗ ಯಾರು ಕೊಟ್ರೆ ಯಾರು ಕೇಳಲಿಕ್ಕೆ ಕೇಳಲಿಕ್ಕೆ ಕಕ್ಕಿದೆ ಕಾನೂನು ಇತಿಮಿತಿಯಲ್ಲಿ ಮಾಡಬೇಕಾಗುತ್ತೆ ಏನೋ ಕೇಳಬಹುದು ಸಾಕಷ್ಟು ಎಲ್ಲ ಕೇಳ್ತಾರೆ ಎಲ್ಲ ಕೊಡ್ಲಿಕ್ಕೆ ಆಗಲ್ಲ ಕಾನೂನಲ್ಲಿ ಅವಕಾಶ ಇದೆ ಅದನ್ನು ಮಾತ್ರ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಬೆಳಗಾಲಿ ಅಧಿವೇಶನಕ್ಕೆ ಮತ್ತೆ ಬಿಸಿ ಮುಕ್ಕಳಿದೆ ಸರ್ ಇದು ಎಂ ಮೀಸಲಾತಿ ಹೋರಾಟ ಇತ್ಯರ್ಧ ಅದು ಅವ್ರು ನ್ಯಾಯ ಸಿಗೋರಿಗೆ ಹೋರಾಟ ಮಾಡ್ತಾರೆ ಕಾನೂನಲ್ಲಿ ಎಷ್ಟು ಅವಕಾಶ ಇದೆ ನಮ್ಮ ಸರ್ಕಾರ ಮಾಡುವಂಥ ಪ್ರಯತ್ನ ಮಾಡ್ತಾರೆ ದೊಡ್ಡ ಮಟ್ಟದಲ್ಲಿ ಮತ್ತೊಂದು ಹೋರಾಟವನ್ನು ಹಾಕಿಕೊಳ್ಳಿಕ್ಕೆ ಬಿಜೆಪಿ ತಯಾರಿ ವಿಜೇಂದ್ರ ಅದರ ಮುಂದಿನ ದಿನಗಳಲ್ಲಿ ಮಂಡ್ಯ ಹೇಳ ಇಲ್ಲೇ ಹೇಳೋಲ್ಲ ನಿಮ್ಮ ಮುಂದೆ ಏನು ಹೇಳ್ದಂಗೆ ಕಾಣ್ದಿ ಸಾಕದ ಏನೋ ಪರಿಣಾಮ ಬೀರಲ್ಲ ಚುನಾವಣೆಯಲ್ಲಿ ನಾವು ಮುಂದೆ ಅಂತ ಭಾಷೆ ಇಲ್ಲಿ ಹೇಳಿದ್ರ ಬೆಂಗಳೂರಲ್ಲಿ ಅವ್ರ ನಾಯಕರು ಹೇಳಿದ್ದಾರೆ ನಾವು ಅಂತ ನಾನು ಕೂಡ ನಿಮಗೆ ಕೇಳಿದ್ದೆ ಪ್ರಶ್ನೆ ಅದ ಹದಿಮೂರ ನಂತರ ಮುಂದುವರೆಸ್ತಾರೆ ಅಂತ ಕೇಳಿದ್ದೆ ಕೇಳಿದ್ರ ನಿಮಗೆ ಇಲ್ಲೇ ಕೇಳಿದ್ದೆ ಹದಿಮೂರ ನಂತರ ವಾಕ್ ವಿಚಾರ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೆ ಆಲ್ಮೋಸ್ಟ್ ಕ್ಲೋಸ್ ಹೋಗೋಲ್ಲ ಟೀಕಾಪ್ ಆಗೋಲ್ಲ ನೀವೇನು ಮಾಡೋರು ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲದೆ ಹೆಂಗೆ ಗಾಡಿಯಾಗ್ಬಿಡ್ಯಾರ ಹಂಗಿದೆ ಅವ್ರಿಗೆ ಬಿ ಜೆ ಪಿ ಪೆಟ್ರೋಲ್ ಖಾಲಿ ಆಗಿದೆ ವಿಚಾರ ಇನ್ನು ಮತ್ತೆ ಚುನಾವಣೆ ಬಂದಾಗ ಮಾಡ್ತಾರೆ ಮತ್ತೆ ಆಗಿ ಈಗ ಮಾಡೋಲ್ಲ ಮಾಡ್ತೇವೆ ಯಾವ್ದಾರು ಚುನಾವಣೆ ಬಂದರೆ ಮತ್ತೆ ಅವಾಗ ಮಾಡ್ತಾರೆ ಈಗ ಮಾಡೋಲ್ಲ ಚುನಾವಣೆಗೆ ಚುನಾವಣೆಗೋಸ್ಕರ ಅವೆಲ್ಲ ರಿಸರ್ವ್ ಇಡ್ತಾರೆ ಅವರು ಅವಾಗೇ ಮಾಡ್ತಾರೆ ಈಗೇನು ಮಾಡಲ್ಲ ಈಗ ಶಾಂತಿ ಈಗ ಈಗ ಹಾಗೆ ವಿದ್ಯು ಮುಗೀತು ಎಲ್ಲ ಮುಗಿತು ಶಸ್ತ್ರ ತ್ಯಾಗ ಮಾಡಿ ರೆಸ್ಟ್ ಈಗ ಹೋರಾಳಕ್ಕೆ ಮಾಡಿ ನಲ್ಲಿ ಎಲ್ಲ ನಾಲ್ಕು ಟೈರ್ ತಗೋದು ಅದಕ್ಕೆಲ್ಲ ರಿಪೇರ್ ಮಾಡಿ ಗ್ರೀಸ್ ಹಾಕಬೇಕು ಓರೈಲಿಕ್ಕೆ ಮಾಡಬೇಕು ಇಲ್ಲ ಇಲ್ಲ ಏನಾಗಲ್ಲ ಏನಾಗಲ್ಲೇನಾಗೆ ಇವರಿಗೆ ಅವ್ರು ಬಿಜೆಪಿ ಬೆಂಬಲಿಸ್ತಾ ಇದ್ರು ಅವರನ್ನು ನಾವು ಈ ಕಡೆ ಮನಸ್ಸನ್ನು ಹೊಲಿಸುವಂತ ಪ್ರಯತ್ನ ಮಾಡಿ ಯಶಸ್ವಿ ಆಗಿದ್ದೀವಿ ಆ ಕಾರಣಕ್ಕಾಗಿ ನಾವು ಗೆದ್ದಿದ್ದೀವಿ ಓಕೆ ಮುಖ್ಯಮಂತ್ರಿ ಆಗಲಿಕ್ಕೆ ಆಸೆ ಇದೆ ಅಧ್ಯಕ್ಷ ಆಗಲಿಕ್ಕೆ ಆಶೆ ಇದೆ ಮಂತ್ರಿ ಆಗಲಿಕ್ಕೆ ಆಸೆ ಇದ್ದೇ ಅದ ಆದರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು ಪಕ್ಷ ತೀರ್ಮಾನವೇ ಅಂತಿಮ ಹಿಂದಕ್ಕೆ ಸಿ ಎಂ ಕೂಡ ಭಾಳಷ್ಟು ಓಡಾಡಿತು ಈಗ ಅಧ್ಯಕ್ಷ ಅಂತ ಓಡಾಡ್ತದೆ ಅದು ನಮ್ಮ ಉತ್ಸಾಹ ಅಷ್ಟೇ ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕಾಗಿತ್ತು ಯಾರಿಗೆ ಮಾಡಬೇಕು ಯಾರು ಮಾಡಬೇಕು ಸೊ ನಾವೆಲ್ಲ ಕಾದ್ ನೋಡ್ಬೇಕಷ್ಟೇ ಸರಿ ನೀವೇನಾದರೂ ಹೈಕಮಾಂಡ್ ಇಲ್ಲ ಇಲ್ಲ ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಶೆನೂ ಇಲ್ಲ ಸೊ ಈಗೆಲ್ಲ ಚುನಾವಣೆ ಗೆಲ್ಲಿಸಿದೀವಿ ತೃಪ್ತಿ ಇದೆ ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದೀವಿ ತೃಪ್ತಿ ಇದೆ ಅಲ್ಲಿಗೆ ನಾವು ಹೆಚ್ಚು ಗಮನ ಹರಿಸ್ತಾ ಇದ್ದೀವಿ ಕೊಡಬೇಕು ಇದೇ ಒತ್ತಾಯ ಆದರೆ ಹೇಳೋದಿಲ್ಲ ಒತ್ತಾಯಿದ್ರು ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು ಯಾರಿಗೆ ಕೊಡಬೇಕು ಯಾಕೆ ಕೊಡಬೇಕು ಅದರಿಂದ ಆಗುವಂಥ ಲಾಭಗಳೇನು ಇದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ನೇಮಕ ಮಾಡ್ತೀವಿ ಅಧಿಕಾರ ಹಂಚಿಕೆ ಅನ್ನುವಂಥ ವಿಚಾರ ಬಂದ್ರೆ ಉತ್ತರ ಕರ್ನಾಟಕ ಯಾವಾಗಲೂ ಅನ್ಯಾಯ ಆಗ್ತಾನೆ ಇದೆ ಇದ್ರ ಬಗ್ಗೆ ಯಾರು ಧ್ವನಿ ಅನ್ಯಾಯ ಸಾಕಷ್ಟು ಒಳ್ಳೊಳ್ಳೆ ಪೋರ್ಟ್ ಪೋಲಿಯಲ್ಲಿ ಎಲ್ಲ ಮಂತ್ರಿಗಳು ಇದೀವಿ ನಾವು ಈ ಸಾರಿ ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಒಳ್ಳೆ ಖಾತೆಗಳನ್ನ ಕೊಟ್ಟಿದೆ ಸರ್ಕಾರಿ ಸರ್ ಸಾರಿ ಎರಡ್ ಸಾವಿರದ ಇಪ್ಪತ್ತೆಂಟರ ತಕ್ಕ ನೇಷನಲ್ಲಿ ಇಲ್ಲ ಅಂತ ಹೇಳಿದ್ರಿ ಕರೆಕ್ಟ್ ಈಗ ಈಗ ಅಂತ ಹೇಳ್ತೀನಿ ಮತ್ತೆ ಅಂತ ವರ್ಗಿಲ್ಲ ಅಂದೆ ನಮ್ ದೇನಂತೇಳ ಇಲ್ಲ ಅಂತ ಹೇಳಿದರೆ ಇನ್ನು ಕನ್ಫರ್ಮ್ ಇಲ್ಲ ಎಂಟಕ್ಕೆ ಸಿ ಎಂ ಅವರು ಇನ್ನು ಕನ್ಫರ್ಮೇಶನ್ ಇಲ್ಲ ಮತ್ತೊಂದು ಸಾರಿ ಬರ್ತಾರೆ ವಿರೋಧ ವ್ಯಕ್ತ ಬಲ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಸರ್ ಡಿ ಕೆ ಶಿವಕುಮಾರ್ ಅವರು ಬೆಂಬಲಿಗರು ಹೈಕಮಾಂಡ್ ಪತ್ರ ಬರೆದಿದ್ದಾರೆ ಯಾರು ಎಲ್ಲಿ ಎಲ್ಲಿದೆ ಪತ್ರ ಪತ್ರ ವೈರಲ್ ಆಗಿದೆ ವೈರಲ್ ಆಗಿದೆ ಸುದ್ದಿ ಆಗಿದೆ ಸುದ್ದಿ ಆಗಿದೆ ಯಾರು ಬರೆದ್ರು ಯಾರು ನೋಡಿದ್ರು ಅದರ ಮೇಲೆ ಆಕ್ಷನ್ ಯಾರು ತೋರಬೇಕಲ್ಲ ಏನೋ ಒಂದು ವಾಟ್ಸಪ್ ತಕ್ಕ ಬಂದ್ರೆ ಅದು ಇಡೀ ಪಕ್ಷದ ನಿರ್ಧಾರ ಆಗೋಲ್ಲ ಅಧ್ಯಕ್ಷ ಇದ್ದಾರೆ ಸಿಎಂ ಇದ್ದಾರೆ ಅವ್ರು ಅದನ್ನ ತೀರ್ಮಾನ ಮಾಡ್ತಾರೆ ಎಲ್ಲಿ ಮಾಡಬೇಕು ಯಾವಾಗ ಮಾಡಬೇಕು ಅನ್ನೋದು ಬೂದಿ ಮಿಷಿನ್ ಕೆಂಡದಂಗೆ ಇದೆ ಕಾಂಗ್ರೆಸ್ನಲ್ಲಿ ಇದು ಹೊರಗೆ ಬರ್ತಾ ಇಲ್ಲ ಡಿ ಕೆ ಸಿ ವರ್ತು ಸಿದ್ಧರಾಮಯ್ಯ ಏನಾಗುತ್ತೆ ಒಂದು ಸರಿ ಸತಿ ಚೇರ್ ನಾವು ಹೇಳೋದು ಇದು ಹತ್ತೆ ಸಲ ಹತ್ತೇ ಸಲ ಹೇಳ್ತಾ ಇದ್ದೀನಿ ನಮ್ಮ ಪಕ್ಷದಲ್ಲಿದೆ ಬೇರೆ ಪಕ್ಷದಲ್ಲಿ ಇದೆ ಅಂತ ಹೇಳ್ತಾ ಇದೀನಿ ನಾನು ಪಕ್ಷ ಅಂದ ಮೇಲೆ ಇದು ಇರೋದೇ ಪಕ್ಷ ಅಂದ ಮ್ಯಾಗ ಇರೋದೇ ಇದು ಬಡದಾಟ ಇದೆ ಒಂದು ಗೆದ್ದು ಹೆಂಗೆ ಹಂಗಾರೆ ಬಡದಾಟಿದ್ರೆ ಬಡದಾಡಿದ್ರೆ ಇದ್ರೆ ಗೆದ್ದು ಹೆಂಗೆನು ಪ್ರಶ್ನೆ ಚುನಾವಣೆಗೆ ಬಂದಾಗ ಒಂದು ನಮ್ಮ ನಮ್ಮ ಅಭಿಪ್ರಾಯ ನಮ್ಮ ವಿಚಾರಗಳು ಸಪ್ರೇಟ್ ಇದ್ದರೂ ಕೂಡ ಪಕ್ಷ ಅಂತಾಗ ಎಲ್ಲ ಒಂದಾಗ್ತದೆ ಅಷ್ಟೇ ಸಮಾವೇಶ ಯಾವ ಸಂದೇಶ ಕೊಡಕ್ಕೆ ಪಕ್ಷ ಬಲಿಷ್ಠಗೊಂಡಿದೆ ಮಂಡಿಚ್ಚು ಉಪ ಚುನಾವಣೆಯಲ್ಲಿ ಇದೇ ಶಕ್ತಿ ಮುಂದುವರಿಬೇಕು ಇಪ್ಪತ್ತೆಂಟರವರೆಗೆ ಸಂದೇಶ ಕೊಡ್ಲಿಕ್ಕೆ ಮಾಡ್ತದೆ ಅಷ್ಟೇ ಸಿದ್ದರಾಮಯ್ಯವ್ರ ಶಕ್ತಿ ಪಕ್ಷದ ಪಕ್ಷದ ಶಕ್ತಿ ಅದು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಸತ್ಯ ಜಾರಿಗೆ ಕಾಂಗ್ರೆಸ್ ಪಕ್ಷದ ಶಕ್ತಿ ನೀವೆಲ್ಲ ಕೇಳ ಯಾವ ಉಳ್ದ ಈಗ ಐದು ವರ್ಷ ಇರ್ತಾರೋ ಹತ್ತು ವರ್ಷ ಇರ್ತಾರೋ ಸಿದ್ಧರಾಮಯ್ಯ ಹದಿನೈದು ವರ್ಷ ಇರ್ತದೆ ನಮಗೆ ಹೆಂಗ್ ಹೇಳಕ್ ಅದ ನಾವೇನ ತರ್ಟಿನ ಏನ್ ಕಡೆ ಅಧಿಕಾರಿ ಇದೆಯಾ ಬದಲಾವಣೆ ಮಾಡುದು ಹೇಳಿ ನಮ್ ಕಡೆ ಅಧಿಕಾರಿ ಇಲ್ಲ ನಮ್ದು ಹೆಚ್ಚಿದೆ ಅಷ್ಟು ಹೇಳ್ಬಹುದು ನಾವು ನೀವ್ ಇಲ್ಲಿದ್ದೆ ಕೇಳ್ರೆ ನಾವು ಹೇಳಿ ಕಾರಣಲ್ಲೂ ರಾಶಿ ಖುಷಿ ಇನ್ನೇನ ಏನ್ ಮಾಡಬೇಕು ಅದಕ್ಕೆ ಕಾಂಗ್ರೆಸ್ ಅವಕಾಶ ಇದೆ ಏನೇನು ಕೇಳಿ ನೀವು ಏನು ಏನು ಉತ್ತರ ಹೇಳುತ್ತೆ ನಾವು ಹೇಳಿ ಹಾಂ ಪ್ರಾಸಿಕ್ಯೂಷನ್ ಏನು ಹಂಗೆ ಡೈರೆಕ್ಟ್ ಕೊಟ್ರೆ ನಾವು ಕಾಂಗ್ರೆಸ್ನವರು ಪತ್ರ ಕೊಟ್ರೆ ಅದಕ್ಕೆ ಹಿನ್ನೆಲೆ ಕೇಸು ಎನ್ಕ್ವೈರಿ ರಿಪೋರ್ಟ್ ಮೇಲೆ ಪ್ರಾಸಿಕ್ಯೂಷನ್ಗೆ ಒಂದು ಪತ್ತಿ ಕ್ಯಾಬಿನೆಟ್ ಭಾಳ ಪ್ರೊಸೆಸ್ ಆಗ್ತೈತಿ ಎರಡು ಮೂರು ನಿಮಿಷ ಇಲ್ಲ ಸರ್ ಸಿಎಂ ಕುರ್ಚೂ ಬದಲಾವಣೆ ಏನಾಗಲ್ಲ ಇಲ್ಲ ಅದಕ್ಕೆ ಸದ್ಯಕ್ಕೆ ಇದ್ದಾರೆ ಮುಂದುವರ್ತಿದ್ದಾರೆ ಸಿದ್ದರಾಮಯ್ಯ ಅವರು ಇದ್ದಾರಲ್ಲ ಮತ್ತಿಗೇಲಿ ಖಾಲಿ ಇದೆ ಅವರು ಇದ್ದಾರೆ ಅಂದ್ರೆ ಭಾಳಷ್ಟು ಮಂದಿ ಈಗಾಗಲೇ ಹೇಳಿದ್ದಾರೆ ಅವರೇ ನಾವು ನಾವ್ನ ಹೇಳಿಲ್ಲ ಐದು ವರ್ಷ ಇರ್ತಾರೆ ಅಂತ ಹೇಳಿದ್ದಾರೆ ಡಿ ಕೆ ಸುರೇಶ ಹೇಳಿದ್ದಾರೆ ಹೇಳಿದ್ರ ಅವರು ಹೇಳಿದ್ದಾರೆ ಆದೇವಪ್ಪ ಹೇಳಿದ್ದಾರೆ ಸುಮಾರು ಜನ ಎ ಬಿ ಪಾಟೀಲ್ ಹೇಳಿದ್ದಾರೆ ಭಾಳಷ್ಟು ಜನ ಹೇಳಿದ್ದಾರೆ ಸಂಪುಟ ಪುನರಚನೆ